ಬೇಲೂರು ಬಾಲಕಿಯರ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ವಿಶೇಷ ಸನ್ಮಾನ ಸಮಾರಂಭ ನಡೆಯಿತು. ಕರ್ನಾಟಕ ರಾಜ್ಯ ವಚನ ಸಾಹಿತ್ಯ ಪರಿಷತ್ನಿಂದ ಆದರ್ಶ ಶಿಕ್ಷಕ ಪ್ರಶಸ್ತಿ ಪಡೆದ ಉಪನ್ಯಾಸಕ ಧರ್ಮೇಗೌಡ ಹಾಗೂ ಹಾಸನ ಜಿಲ್ಲಾ ಶಿಕ್ಷಕ ಪ್ರಶಸ್ತಿ ಪಡೆದ ಮುಖ್ಯೋಪಾಧ್ಯಾಯ ಚಂದ್ರಶೇಖರ್ ಅವರನ್ನು ಕಾಲೇಜು ವತಿಯಿಂದ ಭವ್ಯವಾಗಿ ಸನ್ಮಾನಿಸಲಾಯಿತು. ಆದರ್ಶ ಶಿಕ್ಷಕ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಉಪನ್ಯಾಸಕ ಧರ್ಮೇಗೌಡ ಅವರು, ಈ ಪ್ರಶಸ್ತಿ ನನ್ನ ವೈಯಕ್ತಿಕ ಸಾಧನೆಯಲ್ಲ, ಇದು ನಮ್ಮ ಕಾಲೇಜಿನ ಉಪನ್ಯಾಸಕ ವೃಂದ, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಶ್ರಮದ ಪ್ರತಿಫಲ. ಶಿಕ್ಷಕರು ಕೇವಲ ಪಾಠ ಹೇಳುವವರಲ್ಲ, ಸಮಾಜಕ್ಕೆ ದಾರಿದೀಪರಾಗಬೇಕು. ವಿದ್ಯಾರ್ಥಿಗಳು ನಾಳೆಯ ಸಮಾಜ ಕಟ್ಟುವ ಶಿಲ್ಪಿಗಳು. ಅವರಿಗೆ ಜ್ಞಾನ, ಸಂಸ್ಕಾರ ಮತ್ತು ಮೌಲ್ಯಾಧಾರಿತ ಶಿಕ್ಷಣ ನೀಡುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿದರು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಉಪನ್ಯಾಸಕರು, ಶಿಕ್ಷಕರು ಈ ಒಂದು ಪ್ರಶಸ್ತಿಗೆ ಅರ್ಹರೇ. ನಾನು ಒಂದು ಹೆಜ್ಜೆ ಮುಂದೆ ಪ್ರಯತ್ನಿಸಿದ್ದೇನೆ. ಈ ಪ್ರಶಸ್ತಿಗಳು ನಮ್ಮ ಮುಂದಿನ ಒಂದು ಗುರಿಯನ್ನ, ಸಾಧನೆಯನ್ನ ಹೆಚ್ಚಿಸ್ತದೆ. ನಮ್ಮ ಮುಂದಿನ ಗುರಿಯ ಬಗ್ಗೆ ಎಚ್ಚರಿಕೆಯನ್ನು ಸಹ ನೀಡ್ತದೆ. ನಾನು ಈ ಪ್ರಶಸ್ತಿ ಬಂತು ಅಂತ ಹಿಗ್ಗಿಯೂ ಇಲ್ಲ, ನನಗೆ ಸಿಗ್ಲಿಲ್ಲ ಅಂತ ಕುಗ್ಗಿಯೂ ಇಲ್ಲ. 33 ವರ್ಷಗಳ ಈ ಒಂದು ಸೇವೆಯಲ್ಲಿ ಇದೊಂದು ಸುವರ್ಣಾವಕಾಶ ಅಂತ ನಾನು ಭಾವಿಸಿದ್ದೆ. ಈ ಪ್ರಶಸ್ತಿ ನಾನು ಈ ಪ್ರಶಸ್ತಿ ನಿರೀಕ್ಷೆ ಮಾಡೋದು ನಮ್ಮ ಸ್ಟೂಡೆಂಟ್ಸ್ ಇಂದ. ಇಷ್ಟು ವರ್ಷಗಳಲ್ಲಿ ನಾನು ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಪಾಠ ಮಾಡುವಾಗ, ಇಷ್ಟು ವರ್ಷ.
ನಂತರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರೌಢಶಾಲೆ ವಿಭಾಗದ ಮುಖ್ಯೋಪಾಧ್ಯಾಯರಾದ ಚಂದ್ರಶೇಖರ್, ಸನ್ಮಾನಿತರಾದ ಶ್ರೀ ಚಂದ್ರಶೇಖರ್ ಅವರು ಮಾತನಾಡಿ, ಶಿಕ್ಷಕರಿಗೆ ದೊರೆಯುವ ಪ್ರತಿಯೊಂದು ಪ್ರಶಸ್ತಿ ಗೌರವದ ಹೂವಿನಂತಿದ್ದು ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಶಿಕ್ಷಣವೆಂದರೆ ಕೇವಲ ಪುಸ್ತಕ ಜ್ಞಾನವಲ್ಲ, ಜೀವನ ಮೌಲ್ಯಗಳನ್ನು ಬೆಳೆಸುವ ಪ್ರಕ್ರಿಯೆ. ವಿದ್ಯಾರ್ಥಿಗಳನ್ನು ಸದ್ಗುಣಿಗಳು, ಜ್ಞಾನಿಗಳು, ಜವಾಬ್ದಾರಿಯುತ ನಾಗರಿಕರನ್ನಾಗಿ ರೂಪಿಸೋದು ನಮ್ಮ ಕರ್ತವ್ಯ. ಈ ಪ್ರಶಸ್ತಿ ನನಗೆ ಪ್ರೇರಣೆ ನೀಡಿದ್ದು, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲಗೊಳಿಸೋಕೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶ್ರಮಿಸ್ತೇನೆ ಅಂತ ಹೇಳಿದರು.
ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಅದು ಒಂದು ಸಮೂಹ ಮಾಡುವಂಥ ಕೆಲಸ, ಅಲ್ಲಿರುವಂಥ ಒಂದು ಶಿಕ್ಷಕ ವರ್ಗ ಮಾಡುವಂಥ ಕೆಲಸ. ಹಾಗೆ ನೋಡಿದರೆ ನಮ್ಮ ಶಾಲೆಯಲ್ಲಿರುವಂತಹ 8 ಜನ ಶಿಕ್ಷಕರು ಉತ್ತಮ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಳೆದ 5 ವರ್ಷಗಳಿಂದ. ಈ 5 ವರ್ಷಗಳಿಂದ ಮಾಡಿಕೊಂಡು ಬಂದಂತಹ ಕೆಲಸ ಇವತ್ತು ಪ್ರತಿಫಲವಾಗಿ ಒಬ್ಬ ವ್ಯಕ್ತಿಗೆ ಅಥವಾ ಸಂಸ್ಥೆಯ ಮುಖ್ಯಸ್ಥರಾಗಿ ನನಗೆ ಒಂದು ಪ್ರಶಸ್ತಿ ಬರಲಿಕ್ಕೆ ಸಾಧ್ಯವಾಗಿದೆ. ನಾನು ಏನು ಹೇಳಿಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿಯ ಸಾಧನೆಯಿಂದ ಗುರುತಿಸಿದಂಥದ್ದಲ್ಲ, ಒಂದು ಸಂಸ್ಥೆಯ ಬೆಳವಣಿಗೆಯಿಂದ ಇದು ಸಾಧ್ಯವಾಗಿದೆ ಅನ್ನುವಂಥದ್ದು. ಯಾವಾಗಲೂ ನಾವು ಅಂದ್ಕೊಳ್ಳೋದು ಇಷ್ಟೇ, ಒಗ್ಗಟ್ಟಿನಲ್ಲಿ ಬಲವಿದೆ. ವೈಯಕ್ತಿಕವಾಗಿ ನೋಡಿದರೆ ಎಲ್ಲರಾಗಿ ನಾನು ಕೂಡ, ಆದರೆ ಇಡೀ ಸಂಸ್ಥೆಯಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡಲಾಗಿ ಒಂದಷ್ಟು ಸಂಸ್ಥೆ ತಾಲೂಕು ಮಟ್ಟದಲ್ಲಿ ಗುರುತಿಸಲಿಕ್ಕೆ ಸಾಧ್ಯವಾಗಿದೆ. ಕಳೆದ 5 ವರ್ಷಗಳಿಂದ ನಮ್ಮ ಶಾಲಾ ಫಲಿತಾಂಶ 90%ಕ್ಕಿಂತಲೂ ಹೆಚ್ಚು, 2 ವರ್ಷಗಳು 100% ಫಲಿತಾಂಶ.
ಕಳೆದ ವರ್ಷ ವಿಶೇಷವಾಗಿ ತಾಲೂಕಿನಲ್ಲಿ ನಮ್ಮದು ಪ್ರಥಮ ಸ್ಥಾನ ಗಳಿಸಿದೆ. ನಮ್ಮ ಶಾಲೆ ವಿದ್ಯಾರ್ಥಿನಿಯೊಬ್ಬರು 604 ಅಂಕ ಪಡೆಯುವುದರ ಮೂಲಕ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಇದ್ದಾರೆ.
ಪ್ರಾಂಶುಪಾಲರಾದ ಶ್ರೀಮತಿ ವೀಣಾ, ಶಿಕ್ಷಕರಾದ ಲಿಂಗೇಗೌಡ ಹಾಗೂ ಉಪನ್ಯಾಸಕರು ಮತ್ತು ಪ್ರೌಢಶಾಲೆಯ ಎಲ್ಲ ಸಹ ಶಿಕ್ಷಕರು ಹಾಜರಿದ್ದರು.